ಕುಮಟಾ ತಾಲೂಕಿನ ಮಿರ್ಜಾನ್ ಉರ್ದು ಪ್ರೌಢಶಾಲೆಯಲ್ಲಿ ನಡೆದ ಶಾಲಾ ಸಂಸತ್ತು ಚುನಾವಣೆ ಎಲ್ಲರ ಗಮನ ಸೆಳೆಯಿತು.
ಶಾಲಾ ಮಕ್ಕಳಿಗೆ ಚುನಾವಣೆಯ ಬಗ್ಗೆ ಅರಿವು ಮೂಡಿಸುವ ಸದುದ್ದೇಶದಿಂದ ಕುಮಟಾ ತಾಲೂಕಿನ ಮಿರ್ಜಾನ್ ಉರ್ದು ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡ ಶಾಲಾ ಸಂಸತ್ತು ರಚನೆಯನ್ನ ಚುನಾವಣೆಯ ಮೂಲಕವೇ ನಡೆಸಲಾಯಿತು. ವಿದ್ಯಾರ್ಥಿಗಳೇ ಮತಗಟ್ಟೆ ಅಧಿಕಾರಿ, ಪ್ರಥಮ, ದ್ವಿತೀಯ, ತೃತೀಯ ಪೋಲಿಂಗ್ ಕಾರ್ಯವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟರು. ಒಟ್ಟು ಆರು ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ 19 ವಿದ್ಯಾರ್ಥಿಗಳು ಸ್ಪರ್ಧಿಸಿದ್ದು, 104 ವಿದ್ಯಾರ್ಥಿಗಳು ಮತದಾನ ಮಾಡಿ ಅಭ್ಯರ್ಥಿಗಳ ಭವಿಷ್ಯವನ್ನು ಮತಗಟ್ಟೆಯಲ್ಲಿ ಭದ್ರಗೊಳಿಸಿದರು. ನಂತರ ಮಾಹಿತಿ ನೀಡಿದ ಚುನಾವಣಾ ಮುಖ್ಯ ರೂವಾರಿ ದೈಹಿಕ ಶಿಕ್ಷಕ ಬಿಜೆ ನಾಯಕ್ ಅವರು, ವಿದ್ಯಾರ್ಥಿಗಳಿಗೆ ಮತದಾನದ ಕುರಿತು ತಿಳುವಳಿಕೆ ನೀಡುವ ಸದುದ್ದೇಶದಿಂದ ಪ್ರತಿ ವರ್ಷ ಬ್ಯಾಲೆಟ್ ಪೇಪರ್ನಲ್ಲಿ ಮತದಾನದ ಪ್ರಕ್ರಿಯೆ ನಡೆಸಲಾಗುತ್ತಿತ್ತು. ಆದರೆ ಈ ಬಾರಿ ಬದಲಾದ ಚುನಾವಣಾ ವ್ಯವಸ್ಥೆಯಂತೆ ಇವಿಎಂ ಮಾದರಿಯಲ್ಲಿಯೇ ಚುನಾವಣೆ ನಡೆಸಿದ್ದು, ವಿದ್ಯಾರ್ಥಿಗಳು ಕುತೂಹಲದಿಂದ ಮತದಾನ ಮಾಡಿ ಸಂತಸಪಟ್ಟರು. ವಿದ್ಯಾರ್ಥಿಗಳಿಗೆ ಪ್ರಮಾಣಪತ್ರ ನೀಡುವುದರ ಜೊತೆಗೆ ಪ್ರತಿಜ್ಞಾವಿಧಿ ಕಾರ್ಯಕ್ರಮ ಕೂಡ ನಡೆಸುತ್ತೇವೆ ಎಂದರು.
ಸಭೆಯ ಚುನಾವಣೆಗಳು ಯಾವ ರೀತಿ ನಡೀತವೆ, ಅದೇ ಮಾದರಿಯಲ್ಲಿ ನಾವು ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ನಡೆಸ್ತಾ ಇದ್ದೇವೆ. ಶಾಲೆಯಲ್ಲಿ ನಮ್ಮ ಎಲ್ಲ ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿಗಳು ಸೇರಿ ಪ್ರಪ್ರಥಮವಾಗಿ ನಾವು ಚುನಾವಣಾ ವೇಳಾಪಟ್ಟಿಯನ್ನು ಪ್ರಕಟಿಸ್ತೇವೆ. ಪ್ರಕಟಿಸಿದ ನಂತರ ನಮ್ಮ ವಿದ್ಯಾರ್ಥಿಗಳು ತಮ್ಮ ನಾಮಿನೇಷನನ್ನು ಸಲ್ಲಿಸ್ತಾರೆ. ನಾಮಿನೇಷನ್ ಸಲ್ಲಿಸಿದ ನಂತರ 2 ದಿನಗಳ ಕಾಲಾವಕಾಶವನ್ನು ಅವರಿಗೆ ಮತ್ತೆ ವಾಪಸ್ ತೆಗೆದುಕೊಳ್ಳಲಿಕ್ಕೆ 2 ದಿವಸದ ಕಾಲಾವಕಾಶವನ್ನು ಕೊಡ್ತೇವೆ. ಅದರ ನಂತರ ನಮ್ಮ ಚುನಾವಣಾಧಿಕಾರಿಗಳಾದಂಥ ಮುಖ್ಯೋಪಾಧ್ಯಾಯರು ಅದನ್ನು ಆ ಅಭ್ಯರ್ಥಿಗಳನ್ನು ದೃಢೀಕರಿಸಿ ಅವರಿಗೆ ಚಿಹ್ನೆಯನ್ನು ವಿತರಿಸಲಾಗುತ್ತದೆ. ಅದರ ನಂತರ ಚುನಾವಣಾ ದಿನಾಂಕವನ್ನು ಪ್ರಕಟಿಸ್ತೇವೆ. ಇಂಥ ದಿವಸ ಚುನಾವಣೆ ನಡೀತದೆ ಅಂದ್ಕೊಂಡು ಅಧಿಕೃತವಾಗಿ ದಿನಾಂಕವನ್ನು ಪ್ರಕಟಿಸಿದ ನಂತರ ಪ್ರತಿಜ್ಞಾವಿಧಿ, ಅವರ ಆಯ್ಕೆಯಾದ ನಂತರ ಅವರಿಗೆ ಪ್ರಮಾಣ ಪತ್ರಗಳನ್ನು ನೀಡಿ ಅವರಿಗೆ ಪ್ರತಿಜ್ಞಾವಿಧಿಯನ್ನು ಬೋಧಿಸುವಂಥ ಒಂದು ಕಾರ್ಯವನ್ನು ನಾವು ಮಾಡ್ತೇವೆ. ಈ ಚುನಾವಣೆಗಳು ಯಾವ ರೀತಿಯಾಗಿ ನಡೀತವೆ ಅಂತಂದರೆ, ಪ್ರತಿ ವಿದ್ಯಾರ್ಥಿಯು ಅವರೇ ಮತಗಟ್ಟೆಯ ಅಧಿಕಾರಿ, first polling, second polling, third polling, ಹಾಗೆ ಪ್ರತಿಯೊಂದು ಮೊಬೈಲ್ನಲ್ಲಿ ನಾವೇನು ಮಾಡ್ತೇವೆ, ಇವಿಎಂ ಮಷೀನನ್ನು ಸೆಟ್ ಮಾಡಿದ್ದೇವೆ. ಇವಿಎಂ ಮಷೀನ್ನಲ್ಲಿ ಪ್ರತಿ ಪ್ರಧಾನ ಕಾರ್ಯದರ್ಶಿ, ಮಹಿಳಾ ಪ್ರತಿನಿಧಿ, ಸಾಂಸ್ಕೃತಿಕ ಚಟುವಟಿಕೆ ಪ್ರತಿನಿಧಿ, ಹಾಗೆ ಕ್ರೀಡಾ ಪ್ರತಿನಿಧಿ, ಆರೋಗ್ಯ ಮತ್ತು ಸ್ವಚ್ಛತೆ, ಪ್ರವಾಸ ಪ್ರತಿನಿಧಿ, ಹೀಗೆ ವಿಭಾಗಗಳನ್ನು ಮಾಡಿಕೊಂಡು ಪ್ರತಿಯೊಂದಕ್ಕೂ ಒಂದೊಂದು ಇವಿಎಂ ಮಷೀನನ್ನು ಸೆಟ್ ಮಾಡಿ, ಅದರಲ್ಲಿ ಅಭ್ಯರ್ಥಿಗಳ ಅನ್ನು ಸೆಟ್ ಮಾಡಿ ಅವರಿಗೆ ಚಿಹ್ನೆಗಳನ್ನು ಅಲ್ಲೇ ನಾವು ಸೆಟ್ ಮಾಡಿದ್ದೇವೆ. ಇವಿಎಂ ಮಷಿನ್ ಯಾವ ರೀತಿಯಾಗಿ ಕೆಲಸ ಮಾಡ್ತದೆ, ಅದೇ ರೀತಿಯಾಗಿ ಆ ಮಷಿನ್ ಕೆಲಸ ಮಾಡ್ತದೆ. ನಾವು ಬ್ಯಾಲೆಟ್ ಕೊಟ್ಟಾಗ ಅದರಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಬಂದು ಇವಿಎಂ ಮಷಿನ್ನಲ್ಲಿ ತಮ್ಮ ಓಟನ್ನು ದಾಖಲಿಸಲಾಗ್ತದೆ. ಹಾಗೆ ಪ್ರತಿಯೊಂದು ವಿಭಾಗಕ್ಕೆ ಅವರು ಒಂದೊಂದು ವೋಟನ್ನು ಹಾಕ್ತಾರೆ. ನಂತರ ಅದನ್ನು ಎಲ್ಲ ವಿದ್ಯಾರ್ಥಿಗಳಾದ ನಂತರ ಆ ಇವಿಎಂ ಮಷೀನನ್ನು ನಾವು ಕ್ಲೋಸ್ ಮಾಡ್ತೇವೆ. ಕ್ಲೋಸ್ ಮಾಡಿ ಅದನ್ನು ಲಾಕ್ ಮಾಡಿಡ್ತೇವೆ. ನಂತರ ಅದರ ಲೆಕ್ಕವನ್ನು ಮಧ್ಯಾಹ್ನದ ನಂತರ ಅದರ ಲೆಕ್ಕವನ್ನು ಮಾಡಲಾಗ್ತದೆ. ಆವಾಗ ಇವಿಎಂ ಮಷೀನನ್ನು ಎಲ್ಲರ ಸಮ್ಮುಖದಲ್ಲಿ ಓಪನ್ ಮಾಡಿ, ಅದನ್ನು ಕೌಂಟ್ ಮಾಡಿ, ಅಲ್ಲಿ ಪ್ರತಿಯೊಂದು ಅಭ್ಯರ್ಥಿಗೆ ಎಷ್ಟೆಷ್ಟು ವೋಟ್ ಬಿದ್ದದೆ ಅಂದ್ಕೊಂಡು ಹೇಳಿ ರಿಸಲ್ಟನ್ನು ಕೊಟ್ಟಾಗ, ರಿಸಲ್ಟ್ನಲ್ಲಿ ಯಾವ್ಯಾವ ಅಭ್ಯರ್ಥಿಗೆ ಎಷ್ಟೆಷ್ಟು ವೋಟು ಅಂದ್ಕೊಂಡು ಹೇಳಿ ಆ ಇವಿಎಂ ಮಷಿನ್ ತೋರಿಸ್ತದೆ. ಅದರಂತೆ ಲೆಕ್ಕ ಮಾಡಿ ಯಾರು ಹೆಚ್ಚಿನ ಮತಗಳನ್ನು ಪಡೆದಿರ್ತಾರೆ ಅವರು ವಿಜಯಶಾಲಿಗಳು ಅಂದ್ಕೊಂಡು ಹೇಳಿ ನಾವು ಘೋಷಿಸಲಾಗ್ತದೆ. ಅದರ ನಂತರ ಅವರಿಗೆ ಪ್ರಮಾಣ ಪತ್ರವನ್ನು ವಿತರಿಸಲಾಗ್ತದೆ. ನಂತರ ಒಂದು ದಿನ ಅದರ ಪ್ರತಿಜ್ಞಾವಿಧಿ ಅಂದ್ಕೊಂಡು ಹೇಳಿ ನಾವು ಫಂಕ್ಷನನ್ನು ಮಾಡಿ ಅಲ್ಲಿ ಅವರಿಗೆ ಪ್ರಮಾಣ ವಚನವನ್ನು ಬೋಧಿಸುವಂಥ ಒಂದು ಕಾರ್ಯವನ್ನು ಮಾಡ್ತೇವೆ. ಹೀಗೆ ಲೋಕಸಭೆಯಲ್ಲಿ ಯಾವ ರೀತಿಯಾಗಿ, ವಿಧಾನಸಭೆಯಲ್ಲಿ ಯಾವ ರೀತಿಯಾಗಿ ಚುನಾವಣೆಗಳು ನಡೀತವೆ, ಅದೇ ಮಾದರಿಯಲ್ಲಿ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ನಾವು ಚುನಾವಣೆಗಳನ್ನು
ವಿದ್ಯಾರ್ಥಿಗಳಾದ ಸರ್ತಾಜ್ ಶೇಖ್, ರೋಹಿಬ್ ಎಸ್ ಜಮಾದಾರ್ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ಮುಖ್ಯ ಚುನಾವಣಾಧಿಕಾರಿಯಾಗಿ ಶಾಲಾ ಮುಖ್ಯಾಧ್ಯಾಪಕ ಗೋಪಾಲ್ ನಾಯಕ್ ಕಾರ್ಯನಿರ್ವಹಿಸಿದರು. ಶಿಕ್ಷಕರಾದ ಶಿರೀನ್ ಬಾನು, ಶಾಹೀನ್ ಬಾನು, ಅಬ್ದುಲ್ ರೆಹಮಾನ್ ಶೇಖ್, ಸೂಲಪ್ಪ ಪಟಗಾರ್, ಸುಜೇತಾ ನಾಯಕ್, ಪೈರೋಜಾ ಇತರರು ಸಹಕರಿಸಿದರು. Canara plus news, Kumta.